ಹರಿ ಓಂ. ಯಕ್ಷಗಾನದ ಈ ಪ್ರಸಂಗದ ನಡುವಿನಲ್ಲಿ ಒಂದು ಹದಿನೈದು ನಿಮಿಷದ ಸಭಾ ಕಾರ್ಯಕ್ರಮ. ಹಿರಿಯರಾದಂತಹ ಸೂರಿಕುಮೇರಿ ಗೋವಿಂದ ಭಟ್ ಇವರಿಗೆ ಬಲಿಪ ಭಾಗವತ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಬಲಿಪರ ಈ ಮನೆಯಲ್ಲಿ ಅವರ ಮಕ್ಕಳು ಕಟೀಲು ಮೇಳದ ಆಟವನ್ನು ಆಡಿಸಬೇಕು ಹೇಳುವಂತಹ ಒಂದು ಉದ್ದೇಶದಿಂದ ಇಂದು ಕ್ಷೇತ್ರ ಮಹಾತ್ಮೆಯನ್ನು ಅವರು ಆರಿಸಿಕೊಂಡಿದ್ದಾರೆ. ತನ್ನ ಮಧ್ಯದಲ್ಲಿ ತೆಂಕುತಿಟ್ಟಿನ ಹಿರಿಯ ಕಲಾವಿದರು, ಎಲ್ಲರಿಗೂ ಮಾರ್ಗದರ್ಶಕರು, ಹಾಗೆ ಗುರುಸ್ಥಾನದಲ್ಲಿರುವಂತಹ ಗೋವಿಂದ ಭಟ್ಟರನ್ನು ಸನ್ಮಾನಿಸುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅನೇಕ ಹಿರಿಯರು ನಮ್ಮೊಂದಿಗಿದ್ದಾರೆ. ಶ್ರೀ ಕ್ಷೇತ್ರ ಕಟೀಲಿನ ಅರ್ಚಕರಾದಂತಹ ವೇದಮೂರ್ತಿ ಶ್ರೀ ಹರಿನಾರಾಯಣ ದಾಸ ಆಸ್ರಣ್ಣ, ಆರು ಮೇಳಗಳ ಯಜಮಾನರಾದಂತಹ ದೇವಿಪ್ರಸಾದ್ ಶೆಟ್ಟಿ ಕಲ್ಲಾಡಿ, ಹಾಗೆಯೇ ಶ್ರೀಪತಿ ಭಟ್, ವೇದಮೂರ್ತಿ ಖಂಡಿಗ ರಾಮದಾಸ್ ಆಸ್ರಣ್ಣ, ಕೊಂಡಾಲ ಸಚ್ಚಿದಾನಂದ ಶೆಟ್ಟಿ, ಕೋಟೆ ರಾಮ್ ಭಟ್, ಹಾಗೆಯೇ ಯುವರಾಜ್ ಜೈನ್ ದಂಪತಿಗಳು ಇವರು ವೇದಿಕೆಗೆ ಆಗಮಿಸಬೇಕು ಎಂಬುದಾಗಿ ಮನೆಯವರ ಪರವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅವರನ್ನು ಮನೆಯವರ ಬಲಿಪ ಮಾಧವ ಭಟ್, ಶಿವಶಂಕರ ಭಟ್, ಶಶಿಧರ ಭಟ್ ಹಾಗೂ ಈ ಮನೆ ಹಿರಿಯರಾದಂಥ ವಿಶ್ವೇಶ್ವರ ಭಟ್ ಇವರು ಎಲ್ಲ ಗಣ್ಯರನ್ನು ವೇದಿಕೆಗೆ ಕರೆದುಕೊಂಡು ಬರಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಬಲಿಪ ನಾರಾಯಣ ಭಾಗವತರ ಹಾಗೂ ಬಲಿಪ ಪ್ರಸಾದ್ ಭಾಗವತರು ಇವರಿಬ್ಬರು ಹಿರಿಯ ಭಾಗವತರಾದಂತಹ ಇವರಿಬ್ಬರ ಈ ನೆನಪಿನಲ್ಲಿ ಬಲಿಪ ಭಾಗವತ ಪ್ರಶಸ್ತಿಯನ್ನು ನೀಡ್ತಾ ಇದ್ದಾರೆ. ಅದು ಕೂಡ ತೆಂಕುತಿಟ್ಟಿನ ಹಿರಿಯ ಹಾಗೂ ಅಗ್ರಮಾನ್ಯ ವೇಷಧಾರಿಯಾಗಿದ್ದುಕೊಂಡು ಎಲ್ಲರಿಗೂ ಗುರುಗಳ ಸ್ಥಾನದಲ್ಲಿರುವಂತಹ ಸೂರಿಕುಮೇರಿ ಗೋವಿಂದ ಭಟ್ ಇವರನ್ನು ಈ ಸಂದರ್ಭದಲ್ಲಿ ನಾವು ಈ ವೇದಿಕೆಯಲ್ಲಿ ಸನ್ಮಾನಿಸಲಿಕ್ಕಿದ್ದೇವೆ. ಶ್ರೀ ಕ್ಷೇತ್ರದ ಅರ್ಚಕರಾದಂತಹ ವಿದ್ವಾನ್ ವೇದಮೂರ್ತಿ ಶ್ರೀ ಹರಿನಾರಾಯಣ ದಾಸ ಆಸ್ರಣ್ಣ ಇವರು ವೇದಿಕೆಯಲ್ಲಿದ್ದಾರೆ. ಇವರನ್ನು ನಾನು ಮನೆಯವರ ಪರವಾಗಿ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಆರು ಮೇಳಗಳ ಯಜಮಾನರಾದಂತಹ ದೇವಿಪ್ರಸಾದ್ ಶೆಟ್ಟಿ ಕಲ್ಲಾಡಿ ಇವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ.
ಧನಲಕ್ಷ್ಮಿ ಕ್ಯಾಶ್ಯೂ ಇಂಡಸ್ಟ್ರಿಯ ಮಾಲಕರಾದಂಥ ಶ್ರೀಪತಿ ಭಟ್ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ವೇದಮೂರ್ತಿ ಖಂಡಿಗ ರಾಮದಾಸ್ ಆಸ್ರ ಆಸ್ರಣ್ಣ ಇವರಿದ್ದಾರೆ ವೇದಿಕೆಯಲ್ಲಿ. ಇವರನ್ನು ಕೂಡ ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಬೊಂಡಾಲ ಸಚ್ಚಿದಾನಂದ ಶೆಟ್ಟಿ ಇವರನ್ನು ಕೂಡ ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕೋಟೆ ರಾಮ್ ಭಟ್ ಇವರು ವೇದಿಕೆಯಲ್ಲಿದ್ದಾರೆ. ಇವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಈ ಭಾಗದ ಎಲ್ಲ ಜನರಿಗೂ ತಿಳಿದಿರುವಂತಹ ಅಥವಾ ಜನಪ್ರಿಯರಾಗಿರುವಂತಹ ವ್ಯಕ್ತಿ ಯುವರಾಜ್ ಜೈನ್, ಸಂಚಾಲಕರು ಎಕ್ಸಲೆಂಟ್ ಸಮೂಹ ಸಂಸ್ಥೆ, ಇವರನ್ನು ಕೂಡ ನಾನು ಹಾಗೂ ಅವರ ಶ್ರೀಮತಿಯವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು ಮನೆಯವರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವೇದಿಕೆಯಲ್ಲಿ ಇಂದು ಸನ್ಮಾನಿತರಾಗಿರು ಆಗುವಂತಹ ಸೂರಿಕುಮೇರಿ ಗೋವಿಂದ ಭಟ್ ಅವರಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಈ ಕಾರ್ಯಕ್ರಮಕ್ಕೆ ಬಲಿಪರ ಅಭಿಮಾನಿಗಳಿರ್ಬೋದು ಅಥವಾ ಸಂಬಂಧಿಗಳಿರ್ಬೋದು, ತಾವೆಲ್ಲರೂ ಆಗಮಿಸಿದ್ದೀರಿ. ತಮ್ಮೆಲ್ಲರನ್ನು ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಬಲಿಪ ಮಾಧವ ಭಟ್ ಇವರು ವೇದಿಕೆಗೆ ಆಗಮಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಹೀಗೆ ಸರ್ವರನ್ನು ಸ್ವಾಗತಿಸುತ್ತಾ ಇಂದಿನ ಈ ಕಾರ್ಯಕ್ರಮದ ಪ್ರಧಾನವಾದಂಥ ಅಂಗ ಸನ್ಮಾನ ಕಾರ್ಯಕ್ರಮ. ಹಾಗೆ ಆಗಮಿಸಿದಂಥ ಸರ್ವರಿಗೂ ಮನೆಯವರು ಗುಲಾಬಿ ಹೂವನ್ನು ನೀಡಿ ಸ್ವಾಗತಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ನೇರವಾಗಿ ನಾವು ಸನ್ಮಾನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇವೆ. ಹಿರಿಯರಾದಂತಹ ಸೂರಿಕುಮೇರಿ ಪ್ರಶಸ್ತಿ, ಬಲಿಪ ಭಾಗವತ ಪ್ರಶಸ್ತಿ ಇದನ್ನು ನಾವು ಕೊಡ್ತಾ ಇದ್ದೇವೆ. ಸೂರಿಕುಮೇರಿ ಗೋವಿಂದ ಭಟ್ ಇವರನ್ನು ಪೀಠದಲ್ಲಿ ಕುಳಿತುಕೊಳ್ಳಿಸಬೇಕೆಂಬುದಾಗಿ ಕೇಳಿಕೊಳ್ತಾನೆ. ಹಾಗೆ ಅವರ ಪ್ರಶಸ್ತಿ ಪತ್ರವನ್ನು ವಾಚಿಸಲಿಕ್ಕಿದ್ದಾರೆ ಚಂದ್ರಶೇಖರ ಭಟ್ ಕೊಂಕಣಾಜೆ ಇವರು.
ಶ್ರೀ ಗುರುಭ್ಯೋ ನಮಃ. ಕುಲದೇವತಾ ಪ್ರಸನ್ನ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಇವರಿಂದ ಮಾರೂರು ಗ್ರಾಮದ ನೂಯಿ ಬಲಿಪ ಭಾಗವತರ ಮನೆಯಲ್ಲಿ ಮನೆಯ ಮುಂಭಾಗದಲ್ಲಿ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಯಕ್ಷಗಾನ ಬಯಲಾಟದ ಸಂದರ್ಭ ಯಕ್ಷಗಾನ ಕಲಾಕ್ಷೇತ್ರದ ದಿನಮಣಿ, ನಮ್ಮೆಲ್ಲರ ಕಣ್ಮಣಿ, ನಾಟ್ಯ ವಿಶಾರದ ಯಕ್ಷಗಾನ ದಶಾವತಾರಿ ಬುಧ ಕುಲಚಂದ್ರ ಶ್ರೀ ಕೆ ಗೋವಿಂದ ಭಟ್ ಸೂರಿಕುಮೇರಿ ಇವರಿಗೆ ಗಣ್ಯರ ಸತ್ಸಭಾ ಸಮಕ್ಷ ಗೌರವಿಸಿ ನೀಡಿದ ಬಲಿಪ ಭಾಗವತರ ಪ್ರಶಸ್ತಿ. ತೆಂಕು ತೆಂಕುತಿಟ್ಟಿನ ನೀರವ ರಾತ್ರಿಗಳನ್ನು ತಮ್ಮ ಅದ್ಭುತ ಕಲಾ ಪ್ರದರ್ಶನದಿಂದ ದೀಪ್ತಗೊಳಿಸಿದ ಅಪೂರ್ವ ಕಲಾವಿದರು ತಾವು. ಚಾರಕನಿಂದ ಹಿಡಿದು ತಾರಕನ ತನಕ ತಾವು ಅಭಿನಯಿಸಿದ ಪ್ರತಿ ಪಾತ್ರಗಳು ದೃಶ್ಯ ಕಾವ್ಯವು.
ಸುಧಾರಣಾಭಿಲಾಷಿಯಾಗಿ ಹೊಸತನವನ್ನು ಸೇರಿಕೊಳ್ಳುತ್ತಾ ಕಲೆಯ ಮೂಲ ಆಶಯಕ್ಕೆ ಭಂಗ ಬರದಂತೆ ತಮ್ಮ ತೊಡಗಿಸಿಕೊಳ್ಳುವಿಕೆ ಕಿರಿಯರಿಗೆ ಆದರ್ಶ. ಆರೂವರೆ ದಶಕಗಳ ತಮ್ಮ ಸಾರ್ಥಕ ಸೇವೆಯನ್ನು ಧರ್ಮಸ್ಥಳದಂತಹ ಸಾಂಪ್ರದಾಯಿಕ ಶ್ರೀಮಂತ ಮೇಳಗಳಲ್ಲಿ ಪೂರೈಸಿದ ನಿಮಗೆ ರಂಗಸ್ಥವೇ ರಂಗಸ್ಥಳವೇ ಕರ್ಮಸ್ಥಳ, ಧರ್ಮಸ್ಥಳ. ದಶಾವತಾರಿಯಾಗಿ, ವಿನಯಾವತಾರಿಯಾಗಿ, ಕರ್ತವ್ಯದಲ್ಲಿ ಶರದಿ ಗಂಭೀರರಾಗಿ, ರಂಗ ನಿರ್ದೇಶಕರಾಗಿ ಹಲವರೊಳಗೆ ಒಬ್ಬರಾಗದೆ ಮೊದಲಿಗರಾದ ನಿಮ್ಮ ಸೃಜನಶೀಲ ಸಾಮರ್ಥ್ಯಕ್ಕೆ ಮುಡಿಬಾಗಿ ಕಮನೀಯ ನಾಟ್ಯದ ಮೂಲಕ ಸರ್ವಜನ ಪ್ರೀತರಾದ ತಮ್ಮ ಆಶೀರ್ವಾದ ಬೇಡುತ್ತಾ ಮುಂದಿನ ತಮ್ಮ ಬಾಳು ಸೊಗದ ಅಲರ್ಗೊಂಡೆಗಳಾಗಲಿ ಎಂಬ ಹರಕೆ ಹಾರೈಕೆಯೊಂದಿಗೆ ಬಲಿಪ ಭಾಗವತ ಪ್ರಶಸ್ತಿಯನ್ನಿತ್ತು ಧನ್ಯರಾಗುವ ಹಿರಿಯಾಸೆ ನಮ್ಮದು. ಶ್ರೀಮತಿ ಮತ್ತು ಶ್ರೀ ಬಲಿಪ ಮಾಧವ ಭಟ್ ಸಹೋದರರು ಮತ್ತು ಮನೆಯವರು. ಸ್ಥಳ ಮಾರೂರು ಗ್ರಾಮ, ನೂಯಿ. ಧನ್ಯವಾದಗಳು.
ಹಿರಿಯರಾದಂತಹ ಸೂರಿಕುಮೇರಿ ಗೋವಿಂದ ಭಟ್ ಇವರಿಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಹಿರಿಯರು ಸೇರಿಕೊಂಡು ಬಲಿಪ ಭಾಗವತ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ಪೂಜ್ಯರಾದಂತಹ ಆಸ್ರಣ್ಣರ ನೇತೃತ್ವದಲ್ಲಿ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೀತಾ ಇದೆ. ಕಲ್ಲಾಡಿ ದೇವಪ್ರಸಾದ್ ಶೆಟ್ಟಿ ಅವರು, ಶ್ರೀಪತಿ ಭಟ್ ಅವರು, ಸಚ್ಚಿದಾನಂದ ಶೆಟ್ಟಿ ಬಂಡಾಲ, ಹಾಗೆಯೇ ಮನೆಯ ಹಿರಿಯರಾದಂತಹ ವಿಶ್ವೇಶ್ವರ ಭಟ್ ಹಾಗೂ ಮಾಧವ ಭಟ್ ಇವರು ಸೇರಿಕೊಂಡು ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಎಲ್ಲರೂ ಉಪಸ್ಥಿತಿಯನ್ನು ನಾವು ಈ ಸಂದರ್ಭದಲ್ಲಿ ಗುರುತಿಸ್ತಾ ಇದ್ದೇವೆ. ಪೂಜ್ಯರಾದಂತಹ ಆಸ್ರಣ್ಣರು ಈ ಸಂದರ್ಭದಲ್ಲಿ ಆಶೀರ್ವಚನವನ್ನು ಮಾಡಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯದುಃಖಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ವೇದಿಕೆಯಲ್ಲಿರತಕ್ಕಂತಹ ಇಂದಿನ ಕೇಂದ್ರ ಬಿಂದು ಸೂರಿಕುಮೇರಿ ಗೋವಿಂದ ಭಟ್ರಿಗೆ ವಂದಿಸಿ ಎಲ್ಲ ಮಹನೀಯರಿಗೂ ಅಭಿನಂದ ಅಭಿವಂದಿಸ್ತಾ, ಮುಂಭಾಗದಲ್ಲಿ ವಿರಾಜಮಾನರಾಗಿರತಕ್ಕಂತಹ ಎಲ್ಲ ಕಲಾ ಅಭಿಮಾನಿಗಳೇ, ಕಲಾ ಪೋಷಕರೇ, ಕಲಾ ಸಂಘಟಕರೇ, ಕಲಾ ವಿಮರ್ಶಕರೇ ಮತ್ತು ಶ್ರೀದೇವಿಯ ಸದ್ಭಕ್ತರೇ, ಬಲಿಪುರ ಅಂತ ಹೆಸರು ಕೇಳುವಾಗಲೇ ಒಂದು ಮುಖ ನಮ್ಮ ಕಣ್ಣ ಮುಂದೆ ನಿಲ್ತದೆ. ಬಲಿಪುರ ಎನ್ನುವ ಶಬ್ದಕ್ಕೆ ಅದೊಂದು ಜಾಗದ ಹೆಸರು ಇರ್ಬೋದು, ಅಲ್ಲಿಂದ ಇಲ್ಲಿಗೆ ಬಂದಿರ್ಬೋದು ಇವರು. ಆದರೆ ನಮಗೆ ಕಾಣೋದು ಹಾಗಲ್ಲ. ಪುರುಷ ಸಿಂಹ, ಪುರುಷ ಶಾರ್ದೂಲ ಅಂತ ನಾವೆಲ್ಲ ಕರೆಯುವುದುಂಟು. ಅದರಲ್ಲಿ ಶ್ರೇಷ್ಠ ಅಂತ ಅರ್ಥ. ಪುರುಷರಲ್ಲಿ ಶ್ರೇಷ್ಠನಾದವನನ್ನು ಪುರುಷ ಶಾರ್ದೂಲ ಅಂತ. ವ್ಯಾಘ್ರ ಅಂತ ಹೇಳಿದರೆ ಹುಲಿ, ಶಾರ್ದೂಲ ಹೇಳಿದರೆ ಅದರಲ್ಲಿ ಶ್ರೇಷ್ಠವಾದ ಹುಲಿ ಅಂತ ಅರ್ಥ. ಹಾಗೆಯೇ ನಮ್ಮಲ್ಲಿ ಪಿಲಿ ಅಂತ ಹೇಳಿದರೆ ತುಳುವಿನಲ್ಲಿ ಪಿಲಿ ಹೇಳಿದರೆ ಹುಲಿ, ಶಾರ್ದೂಲ ಎನ್ನುವುದಕ್ಕೆ ಬಲಿಪ ಅಂತ ಹೆಸರು. ದೊಡ್ಡ ಹುಲಿಯನ್ನು ಬಲಿಪ ಅಂತ ಕರೆಯುವುದು. ಹಾಗೆ ಭಾಗವತರಲ್ಲಿ ಬಲಿಪರು. ಹಾಗಾಗಿ ಬಲಿಪ ಭಾಗವತರು ಹೇಳಿದರೆ ಶ್ರೇಷ್ಠ ಭಾಗವತರು ಅಂತ ಅರ್ಥ, ಬೇರೆ ಅರ್ಥ ಮಾಡಲಿಕ್ಕಿಲ್ಲ. ಹಿಮ್ಮೇಳದಲ್ಲಿ ಇದ್ದುಕೊಂಡು ಇಡೀ ಮುಮ್ಮೇಳವನ್ನು ಸಂಪೂರ್ಣವಾಗಿ ನಿಯಂತ್ರಿಸತಕ್ಕಂತಹ, ಅದೇ ರೀತಿಯಾಗಿ ವಿಜೃಂಭಿಸತಕ್ಕಂತಹ ಸಾಮರ್ಥ್ಯ ಇದ್ದವರು ಅವರು. ನನಗೆ ಅನುಭವ ಉಂಟು. ನಾನು ಮಾರ್ಕಂಡೇಯ ಚರಿತ್ರೆಯಲ್ಲಿ ಈಶ್ವರ ಮಾಡಿದವ. ಒಂದು ಗಂಟೆ ಆಗ ಆ ಮೇಳದಲ್ಲಿ ಭಾಳ ವರ್ಷ ಆಯಿತು, ಕಟೀಲು ಮೇಳದಲ್ಲಿ ಅದು ಆ ಸಮಯದಲ್ಲಿ ಬಿಟ್ಟಿತ್ತು ಬಿಟ್ಟಿತ್ತು ಅದು. ಆವಾಗ ನಮಗೆ ಹೇಳಿದರು, ನನಗೆ ನಲಿಸಲಿಕ್ಕೆ ಕಷ್ಟ ಆದಿತ್ತು, ಅದರ ನಡೆ ಗೊತ್ತಿಲ್ಲ ಅಂತ ಮೇಳದ ಪ್ರಧಾನ ಭಾಗವತರು. ಇವರು ನಾವು ಪ್ರತಿ ವರ್ಷ ಕಟೀಲು ಮೇಳಕ್ಕೆ ನಮ್ಮ ಆಟಕ್ಕೆ ಅತಿಥಿ ಭಾಗವತರನ್ನಾಗಿ ಕರೀತಾ ಇದ್ದೆವು. ಕೂತ್ಕೊಂಡು ಒಂದು ಗಂಟೆ ಇಡೀ ಮೇಳದ ಆ ಪಾತ್ರಧಾರಿಗಳನ್ನೆಲ್ಲರನ್ನು, ಯಮ ಇರಲಿ, ಆಮೇಲೆ ಮೃತ್ಯು ಇರಲಿ, ನಾನಿರಲಿ, ಅಥವಾ ಉಳಿದ ಪಾತ್ರಗಳೆಲ್ಲ ಕೂತ್ಕೊಳ್ಳಿಸಿ ಹೀಗೆ ಅಂತ ಒಂದು ದೃಶ್ಯಾವಳಿಗಳನ್ನು ಹೇಳಿಬಿಟ್ರು. ಹೇಳಿದ ಕ್ರಮ ಹೇಳಿದರೆ ಇಡೀ ರಂಗಸ್ಥಳದಲ್ಲಿ ಅಷ್ಟು ಹೇಳಿದರಿಂದ ಒಬ್ಬನೂ ಒಬ್ಬನೇ ಒಬ್ಬ ಚಾಚೂ ತಪ್ಪದೆ ಇಡೀ ಮಾರ್ಕಂಡೇಯ ಪುರಾಣವನ್ನು ಮಾಡಿದ್ದಾನೆ. ಅಷ್ಟು ಬಲಿಪರಿಗೆ ಸಾಮರ್ಥ್ಯ. ಆದ್ದರಿಂದ ಅವರು ಭಾಗವತ ಬಲಿಪ.
ಅದೇ ರೀತಿಯಾಗಿ ಇವತ್ತು ಸಮ್ಮಾನಕ್ಕೆ ಸ್ವೀಕರಿಸುವವರು ಇವರು ಮುಮ್ಮೇಳದಲ್ಲಿ ವೇಷಧಾರಿ ಬಲಿಪ ಇವರು ಇವರು ಮತ್ತೊಬ್ಬರು ವೇಷಧಾರಿ ಬಲಿಪ. ಯಾಕೆ ಹೇಳಿದರೆ ಹಲವಾರು ಹೊಸತನವನ್ನು ಯಕ್ಷಗಾನಕ್ಕೆ ರೂಪಿಸಿಕೊಟ್ಟು, ಹಾಗೆ ಅಂತೇಳಿ ಹಳತನ್ನು ಯಾವುದನ್ನು ಬಿಸಾಡದೆ ಅದನ್ನೆಲ್ಲವನ್ನು ಇರಿಸಿಕೊಂಡು ಯಕ್ಷಗಾನದ ಇಡೀ ರಂಗಸ್ಥಳವನ್ನು ತುಂಬಿಸಿ ಭಾಗವತರ ಭಾಗವತಿಕೆಗೆ ಸರಿಯಾಗಿ, ಎದುರುಗಾರನ ಅರ್ಥಕ್ಕೆ ಸರಿಯಾಗಿ, ವೇಷಕ್ಕೂ ಸರಿಯಾಗಿ, ಅದೇ ರೀತಿಯಾಗಿ ಎಲ್ಲ ಪ್ರೇಕ್ಷಕರಿಗೂ ಇಷ್ಟ ಆಗುವ ಹಾಗೆ ಮಾಡುವವರು. ನಾನು ಅವರದ್ದೊಂದು ವೀರಮಣಿಯನ್ನು ಕಂಡಿದ್ದೇನೆ. ಎದುರಿನ ಪಾತ್ರಧಾರಿ ಯಾರು ಅಂತ ಬೇಡ, ಅವರದ್ದು ಹನುಮಂತ. ಹನುಮಂತ ಕುಡಿದು ಎಲ್ಲ ಹೇಳಿದರು. ಹೇಳಿ ಆದ ಮೇಲೆ ಅನಂತರ ಇವರದ್ದು ಹರನು ಬ್ರಹ್ಮಾಂಡ ಕೊಡೆಯನು ಪದ್ಯ. ಆ ಪದ್ಯಕ್ಕೆ ಅವರ ಕುಣಿಕೆಯೂ ಹನುಮಂತನ ವೇಷಧಾರಿ ಹೇಗೆ ಕುಣಿದಿದ್ದಾನೆ ಹಾಗೆ. ಭಾಳ ಕಷ್ಟದ ವೇಷಧಾರಿ, ಭಾಳ ಕಷ್ಟದ ಕುಣಿಕೆ ಅದು. ಅದನ್ನು ಸುಲಲಿತವಾಗಿ ಮಾಡಿ ತೋರಿಸು, ನಿಂದ ಎಂಥದಲ್ಲ ಅಂತ ಅಲ್ಲಿ ತೋರಿಸಿಬಿಟ್ರು ಅಷ್ಟರಲ್ಲಿ. ಈ ಇಷ್ಟು ಒಂದು ಸಾಮರ್ಥ್ಯ ಇರತಕ್ಕಂತಹ ಒಬ್ಬ ಅರ್ಥಧಾರಿ ಬಲಿಪನಿಗೆ ಭಾಗವತ ಬಲಿಪರ ಸಮ್ಮಾನ ಆದದ್ದು ನಿಜವಾಗಿಯೂ ಸಹ ಸಾಂದರ್ಭಿಕ ಹೌದು, ಸುತ್ಯರ್ಹ ಹೌದು. ಈ ದೃಷ್ಟಿಯಿಂದಾಗಿ ಬಲಿಪ ಮನೆತನದವರನ್ನು ನಾನು ವಿಶೇಷವಾಗಿ ಅಭಿನಂದಿಸ್ತಾ, ಬಲಿಪರ ನೆನಪು ಯಾವತ್ತೂ ಉಳಿಯಬೇಕು. ಅವ್ರು ಯಾರು ಬೇರೆ ಹೇಳಿದ್ದನ್ನು ಕೇಳುವವರಲ್ಲ, ನನ್ನ ಅಜ್ಜ ಹೇಳಿದ್ದು ಹೀಗೆ ಅಂತಲೇ ಹೇಳುವವರು. ಆ ಸಾಮರ್ಥ್ಯ ಅಜ್ಜ ಹೇಳಿದ್ದು ಸರಿ ಇದ್ದದ್ರಿಂದ ಅಷ್ಟು ಸರಿಯಾಗಿಯೇ ಇತ್ತು, ಅದರಲ್ಲಿ ಏನೂ ಹೆಚ್ಚು ಕಡಿಮೆ ಆಗಲಿಲ್ಲ. ಆ ಪರಂಪರೆಯಲ್ಲಿ ನವರಸಗಳನ್ನು ತುಂಬಿಸಿದಂತಹ ಮಹಾನ್ ಕಲಾವಿದ ಈ ಸಮ್ಮಾನವನ್ನು ಕಂಡು ಖಂಡಿತ ಸಂತೋಷಗೊಳ್ತಾರೆ. ಯಾಕೆ ಹೇಳಿದರೆ ಕಟೀಲಿನ ಮಕ್ಕಳ ಮೇಳದಲ್ಲಿ ಕೆಲವಾರು ಪೂರ್ವ ಪೂರ್ವರಂಗವನ್ನು ತರಬೇಕು ಮತ್ತು ಈ ಪ್ರವೇಶಗಳನ್ನು ತರಬೇಕು ಅಂತ, ಒಡ್ಡೋಲಗಳನ್ನು ತರಬೇಕು ಅಂತ ನಾನು ಬಹಳ ಒಂದು ಆ ಸಮಯದಲ್ಲಿ ಆಸೆ ಇತ್ತು. ಆವಾಗ ಸೂರಿಕುಮೇರಿ ಗೋವಿಂದ ಭಟ್ರು ಸೂಚಿಸಿದ ಹೆಸರು ಬಲಿಪರು ಬರಲಿ, ನಂಗೆ ಕೆಲವೆಲ್ಲ ನೆನಪಾಗೋದಿಲ್ಲ, ಭಾಳ ಹಿಂದಿನದು ಹೇಳಿದರೆ ನಮ್ಮ ರಂಗರಂಗಿನ ಆಟ ಕಾಟುವಾಸಿ ಎಲ್ಲ ಮಾಡುವಾಗ ಬರಲಿ, ಒಟ್ಟು ಕೂತ್ಕೊಂಡು ಮಾತಾಡಿ ಮಾಡುವ ಅಂತ. ಬಲಿಪರಲ್ಲಿ ಹೇಳುವಾಗ ಈಗ ಮಾಡಿದರೆ ಅದು ಗೋವಿಂದ ಭಟ್ರು ಮಾಡ್ಯಾರು, ಅವರದ್ದು ಮಾತು. ಅಂತಹ ಒಂದು ಒಡನಾಟ ಇದ್ದವರು, ಇಬ್ಬರಿಗೂ ಒಂದೇ ರೀತಿಯ ವರ್ಷ ವಯಸ್ಸಂತೆ ಆಗ ಹೇಳ್ತಾಯಿದ್ರು ಅವರು, ಅಲ್ವಾ? ಹೌದು, ಒಂದೇ ರೀತಿಯ ವಯಸ್ಸು, ಅಷ್ಟು ಒಡನಾಡಿಗಳಾದದ್ರಿಂದ ಮೇಲೆ ಇವತ್ತಿನ ಯಕ್ಷಗಾನ ನೋಡ್ತಾ ಇರತಕ್ಕಂತಹ ಬಲಿಪ ನಾರಾಯಣ ಭಾಗವತರು ಸಂತುಷ್ಟರಾಗಿದ್ದಾರೆ ಎನ್ನುವುದಕ್ಕೆ ಬೇರೆ ಮಾತೇ ಬೇಡ. ಆದ್ದರಿಂದ ಈ ಮನೆಯಲ್ಲಿ ನಿತ್ಯ ಯಕ್ಷಗಾನ ರಾರಾಜಿಸಲಿ, ಮುಂದಿನ ಪೀಳಿಗೆಗೆ ಮುಂದೆ ಹೋಗಲಿ. ಬಲಿಪ ಪ್ರಸಾದರನ್ನು ನಾವು ನೆನೆಸಲೇಬೇಕಾಗ್ತದೆ ಈ ಸಂದರ್ಭದಲ್ಲಿ. ಅವರದ್ದು ಒಂದು ಸಾಮರ್ಥ್ಯ ಅನ್ನೋದು ತಂದೆಗೆ ಸರಿಯಾದಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದವರು, ತಂದೆಯ ಮೇಲೆ ಅತ್ಯಂತ ಗೌರವ ಇದ್ದವರು. ಆದ್ದರಿಂದ ಅವರನ್ನು ನಾವು ನೆನೆಸಲೇಬೇಕು. ಈ ಮನೆಯಲ್ಲಿ ನಿರಂತರವಾಗಿ ಕಟೀಲಿನ ಆರಾಧ್ಯ ಮೂರ್ತಿ ಯಕ್ಷಗಾನದ ಮಾತೆ ಕುಣಿತಾ ಇರಲಿ. ಇಂತಹ ಹತ್ತು ಹಲವು ವಿದ್ವಾಂಸರಿಗೆ ಸಮ್ಮಾನ ಮಾಡತಕ್ಕಂತಹ ಯೋಗ್ಯತೆ ಈ ಮನೆಗೆ ಬರಲಿ, ನಮಗೆಲ್ಲರಿಗೂ ಭಾಗವಹಿಸುವಂತಹ ಯೋಗ್ಯತೆ ಬರಲಿ ಅಂತ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಕಟೀಲಿನ ದುರ್ಗಾ ಪರಮೇಶ್ವರಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣಮಸ್ತು.
ಧನ್ಯವಾದಗಳು. ಇಂದಿನ ಬಲಿಪ ಭಾಗವತ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಹಿರಿಯರಾದಂತಹ ಸೂರಿಕುಮೇರಿ ಗೋವಿಂದ ಭಟ್ ಅವರು ಮಾತುಗಳನ್ನಾಡಬೇಕು ಎಂಬುದಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹರಿ ಓಂ. ವೇದಿಕೆಯಲ್ಲಿರುವವರಿಗೆ, ಸಭೆಯಲ್ಲಿ ಆಸೀನರಾದ ಎಲ್ಲರಿಗೂ ನಮಸ್ಕಾರ. ಬಲಿಪ ನಾರಾಯಣ ಭಾಗವತರು ಬಾಲ್ಯದಲ್ಲಿ ನಾವು ಜೊತೆಯಾಗಿ ಅಜ್ಜ ಬಲಿಪರಲ್ಲಿ ಅಭ್ಯಾಸ ಮಾಡ್ತಾ ಇದ್ದೇವೆ. ಎಳಮೆಯಲ್ಲಿ ನಾವು ಏನು ಕಲಿತಿದ್ದೇವೋ ಅದನ್ನು ರಂಗದಲ್ಲಿ ಭಾಗವತರಾಗಿ ನಾರಾಯಣ ಭಾಗವತರು ತೋರಿಸಿಕೊಟ್ಟರು. ವಯಸ್ಸಿನಲ್ಲಿ ನನಗೂ ಅವರಿಗೂ ನಾಲ್ಕು ದಿನಗಳ ವ್ಯತ್ಯಾಸ. ಅವರು ಜನ್ಮಿಸಿದ್ದು ಸಾವಿರದ ಒಂಬೈನೂರ ಮೂವತ್ತೆಂಟು ಮಾರ್ಚಿ ಹದಿನೆಂಟು, ನಾನು ಮಾರ್ಚಿ ಇಪ್ಪತ್ತೆರಡು. ಆದ್ದರಿಂದಲೇ ನಮ್ಮ ಒಡನಾಟ ಲಲಿತವಾಗಿಯೇ ಸಾಗಿತ್ತು. ಇರಾ ಸೋಮನಾಥೇಶ್ವರ ಯಕ್ಷಗಾನ ಮಂಡಳಿ ನಾವು ಜೊತೆಯಾಗಿ ತಿರುಗಾಟವನ್ನು ಮಾಡಿದವರು. ಅವರ ಸೂಚನೆಗಳೇನಿದ್ದರೂ ನಾನು ಒಪ್ಪಿಕೊಳ್ಳುತ್ತಿದ್ದೆ. ನಾನು ಹೇಳಿದ್ದನ್ನು ಅವರು ಅಲ್ಲಗಳೆಯುತ್ತಿರಲಿಲ್ಲ. ಆದರೆ ಬಲಿಪರು ಹಗಲು ರಾತ್ರಿ ಯೋಚಿಸುತ್ತಿದ್ದುದು ಯಕ್ಷಗಾನದ ಬಗ್ಗೆ ಮಾತ್ರ. ಜೀವನಕ್ಕೇನು ಬೇಕು ಎಂಬುದನ್ನು ಅವರು ಯೋಚಿಸುತ್ತಲೇ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಆಗಾಗ ನಾನು ಎಚ್ಚರಿಸಿದ್ದಿದೆ, ಸ್ವಾಮಿ ನೀವು ಯಕ್ಷಗಾನ ಯಕ್ಷಗಾನ ಹಾಡುಗಾರಿಕೆ ಎಂದು ಯೋಚಿಸುತ್ತಿದ್ದರೆ ಮನೆಯ ಕಡೆ ಗಮನ ಹರಿಸುವುದಿಲ್ಲವೇ? ಅದು ಹೇಗಾದರೂ ಆಗ್ತದೆ, ಯಕ್ಷಗಾನ ಒಳ್ಳೆಯದಾಗಲಿ ಅಷ್ಟು ಹೇಳುವುದು ಮಾತ್ರ ಅವರ ಅಭ್ಯಾಸವಾಗಿತ್ತು. ಆ ದಿನಗಳನ್ನೆಲ್ಲ ನೆನಪಿಕೊಳ್ಳುತ್ತಿದ್ದಾಗ ಮತ್ತೆ ಮತ್ತೆ ಅವರ ನೆನಪಾಗ್ತದೆ. ಅಂತಹ ಬಲಿಪರು ಈಗಲೂ ಪ್ರತ್ಯಕ್ಷವಾಗಿ ಇಲ್ಲದೇ ಇದ್ದರೂ ಇದ್ದಾರೆ ಅಂತಲೇ ನನಗನ್ನಿಸ್ತದೆ. ನಾವು ಜೊತೆಯಾಗಿ ಆಟವಾಡಿದ್ದೇವೆ, ಜೊತೆಯಾಗಿ ಉಂಡಿದ್ದೇವೆ, ಜೊತೆಯಾಗಿ ಸಂಚಾರ ಮಾಡಿದ್ದೇವೆ, ಜೊತೆಯಾಗಿ ಹತ್ತು ಹಲವು ಕಾರ್ಯಗಳಲ್ಲಿ ಭಾಗವಹಿಸಿದ್ದೇವೆ. ಅಂತಹ ಬಲಿಪರ ಪ್ರಶಸ್ತಿ ನನಗೆ ಈಗಾಗಲೇ ಅವರು ಪ್ರಶಸ್ತಿಯನ್ನು ಕೊಟ್ಟಾಗಿದೆ. ಇದು ಪ್ರತ್ಯೇಕವಾಗಿ ಯಾಕೆ ಅಂದರೆ ಅವರ ಮಕ್ಕಳು ಇದನ್ನು ನೀಡುತ್ತಿರುವುದು, ಆದ್ದರಿಂದ ಇದನ್ನು ಸ್ವೀಕರಿಸಿದ್ದೇನೆ. ಅವರಿಗೆ, ಅವರ ಮಕ್ಕಳಿಗೆ, ಕುಟುಂಬಸ್ಥರಿಗೆ ಸದಾ ಸರ್ವದಾ ಭಗವಂತ ಒಳಿತನ್ನುಂಟು ಮಾಡಲಿ ಎಂದು ಹಾರೈಸ್ತಾ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಗೋವಿಂದ ಭಟ್ ಅವರಿಗೆ ಎಂಬತ್ತ ಏಳು ವರ್ಷಗಳಾಯಿತು ಅಂತೇಳಿ ಆಗ ಹೇಳಿದರು. ಹಾಗೆ ಬಲಿಪರು ಕೂಡ ಅವರ ಸಮಕಾಲೀನರು. ಅಂತಹ ಹಿರಿಯರಿಗೆ ಈ ವೇದಿಕೆಯಲ್ಲಿ ಪ್ರಶಸ್ತಿಯನ್ನು ನೀಡಿ ಮನೆಯವರು ಗೌರವಿಸ್ತಾ ಇರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮದ ಬಗ್ಗೆ ಹಾಗೂ ಬಲಿಪ ಮನೆತನದವರಿಗೆ ಆಶೀರ್ವಾದವನ್ನು ನೀಡಿದಂತಹ ಹಿರಿಯರಾದಂಥ ಪೂಜ್ಯ ಆಸ್ರಣ್ಣರಿಗೆ ಮನೆಯವರ ಪರವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಅವರಿಗೆ ಮನೆಯವರಾದಂತಹ ಬಲಿಪ ಮಾಧವ ಭಟ್ ಅವರು ಶಾಲು ಹೊದಿಸಿ ಹಾಗೆ ಫಲಪುಷ್ಪವನ್ನು ನೀಡಿ ಅವರನ್ನು ಗೌರವಿಸಬೇಕು. ಅವರಿಗೆ ಫಲಪುಷ್ಪಗಳನ್ನು ನೀಡುತ್ತಾ ಇದ್ದಾರೆ. ಪೂಜ್ಯ ಆಸ್ರಣ್ಣರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಹಾಗೆಯೇ ವೇದಿಕೆಯಲ್ಲಿ ಈ ಮನೆಯವರಿಗೆ ಅತ್ಯಂತ ಆತ್ಮೀಯರು, ಹಾಗೆಯೇ ಅವರ ಸಂಸ್ಥೆಯಲ್ಲಿಯೇ ಈ ಮನೆಯ ಹಿರಿಯರಾದಂತಹ ಮಾಧವ ಭಟ್ ಹಾಗೂ ಶಿವಶಂಕರ ಭಟ್ ಇವರು ಕೂಡ ಅಲ್ಲಿ ಉದ್ಯೋಗಿಗಳಾಗಿದ್ದಾರೆ. ಅಂತಹ ಶ್ರೀಪತಿ ಭಟ್ ಅವರು ನಮ್ಮೊಂದಿಗಿದ್ದಾರೆ, ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಮನೆಯವರ ಪರವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆಯೇ ವೇದಮೂರ್ತಿ ರಾಮದಾಸ್ ಖಂಡಿಗ ರಾಮದಾಸ ಆಸ್ರಣ್ಣ ಅವರಿದ್ದಾರೆ ವೇದಿಕೆಯಲ್ಲಿ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಮನೆಯವರು ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಬಲಿಪರ ಅಭಿಮಾನಿ, ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮನೆಯವರು ಕೇಳಿದ ತಕ್ಷಣ ಅವರು ಒಪ್ಪಿ ಬಂದಿದ್ದಾರೆ ಬೊಂಡಾಲ ಸಚ್ಚಿದಾನಂದ ಶೆಟ್ಟಿಯವರು. ಅವರನ್ನು ಈ ಸಂದರ್ಭದಲ್ಲಿ ಫಲಪುಷ್ಪವನ್ನು ನೀಡಿ ಹಾಗೆಯೇ ಶಾಲು ಹೊದಿಸಿ ಗೌರವಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ.
ಮೇಳದ ಯಜಮಾನರಾದಂತಹ ಕಲ್ಲಾಡಿ ದೇವಪ್ರಸಾದ್ ಶೆಟ್ಟಿ ಅವರಿದ್ದಾರೆ ವೇದಿಕೆಯಲ್ಲಿ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸಬೇಕೆಂಬುದಾಗಿ ಮನೆಯವರಲ್ಲಿ ಕೇಳಿಕೊಳ್ತಾ ಇದ್ದೆ. ಕೋಟೆ ರಾಮ್ ಭಟ್ ಅವರು ವೇದಿಕೆಯಲ್ಲಿದ್ದಾರೆ. ಬಲಿಪರ ಅತ್ಯಂತ ಹತ್ತಿರದ ಒಡನಾಡಿ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿ ಯುವರಾಜ್ ಜೈನ್ ಅವರಿದ್ದಾರೆ. ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಬಲಿಪ ಪ್ರಸಾದ್ ಭಾಗವತರ ಮಗಳಾದಂತಹ ಮಗಳಿಗೆ ಅವರು ಈ ಸಂದರ್ಭದಲ್ಲಿ ಉಚಿತವಾಗಿ ತಾನು ವಿದ್ಯಾಭ್ಯಾಸವನ್ನು ಕೊಡ್ತೇನೆ ಅಂತ ಹೇಳಿದರು. ಅದೇ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದಾರೆ ಅವರು. ಅಂಥವರು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರ ಶ್ರೀಮತಿಯವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಅವಳೇ ಅವರ ಮಗಳು ಅಪರ್ಣ ಅವರು ಬಂದು ಶ್ರೀಮತಿಯವರನ್ನು ಗೌರವಿಸಬೇಕು, ಹಾಗೆ ಮನೆಯವರು ಯುವರಾಜ್ ಜೈನ್ ಅವರನ್ನು ಗೌರವಿಸಬೇಕು ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರ ಸಂಸ್ಥೆಯಲ್ಲೇ ಈಗ ಅವಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾಳೆ. ಸಂಪೂರ್ಣವಾದಂತಹ ಆ ವಿದ್ಯಾಭ್ಯಾಸದ ಖರ್ಚನ್ನು ತಾನೇ ಕೊಡ್ತೇನೆ, ಮನೆಯವರು ಯಾವುದೇ ಖರ್ಚನ್ನು ಕೊಡುವುದು ಬೇಡ ಅಂತ ಹೇಳಿದ್ದಾರೆ. ಹಾಗೆ ಅವಳೇ ಈ ಸಂದರ್ಭದಲ್ಲಿ ಅವರನ್ನು ಸನ್ಮ ಅವರನ್ನು ಗೌರವಿಸ್ತಾ ಇದ್ದಾಳೆ. ಈ ಕಾರ್ಯಕ್ರಮಕ್ಕೆ ಬಲಿಪರ ಅಭಿಮಾನಿಗಳಾದಂಥ ತಾವೆಲ್ಲರೂ ಆಗಮಿಸಿದ್ದೀರಿ, ಸಂಬಂಧಿಗಳಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಸರ್ವರಿಗೂ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೇವೆ. ಮುಂದಕ್ಕೆ ಯಕ್ಷಗಾನ ಮುಂದುವರಿಯುತ್ತದೆ. ಯಕ್ಷಗಾನಂ ಗೆಲ್ಗೆ.